ಎಲ್ರಿಗೂ ಶುಭೋದಯ. ಸಮಸ್ತ ನಾಡಿನ ಜನತೆಗೆ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಇದನ್ನ ಅಣ್ಣ ತಂಗಿ ಹಬ್ಬ ಅಂತಲೂ ಕರೀತಾರ್ರಿ. ನನಗೆ ಪರಿಚಯಸ್ಥರು ಒಬ್ರು ಹೇಳಿದ್ರು, ನಿಮ್ಮ ವಿಡಿಯೋದಾಗ ಒಂದು ಪದ್ಧತಿ ಐತಿ, ಅಂದ್ರೆ ಇದು ಬ್ರಾಹ್ಮಣ ಸಮುದಾಯದೊಳಗೆ ಮಾಡ್ತಾರಂತ್ರಿ. ನನಗೂ ಗೊತ್ತಿಲ್ಲ, ಯಾಕಂದ್ರೆ ನಮ್ಮ ಮನೆಯೊಳಗೆ ಇದನ್ನ ಮಾಡಂಗಿಲ್ಲ, ಅಂದ್ರೆ ಬ್ರಾಹ್ಮಣ ಸಮುದಾಯದೊಳಗೆ ಮಾಡ್ತಾರಂತ. ಅದಕ್ಕೆ ನಿಮ್ಮ ವಿಡಿಯೋದಾಗ ಇದನ್ನ ತೋರಿಸ್ರಿ ಅಂತ ಹೇಳಿ ಹೇಳಿದ್ರು. ಅದಕ್ಕೆ ತೋರಿಸ್ತಾ ಇದ್ದೀನಿ ರೀ. ಇದು ನನಗೆ ಗೊತ್ತಿಲ್ಲ, ನಾವು ಆಚಾರನೂ ಮಾಡಿಲ್ಲ ಇದನ್ನ. ಅವ್ರು ಆಚಾರ ಮಾಡೋದನ್ನ ನನಗೆ ಹೇಳಿದ್ರು. ಇದು ಒಂದು ಹಾಕಿ ಅಂತೇಳಿ ಅಂದರು. ಅದಕ್ಕೆ ಈ ವಿಡಿಯೋ ಹಾಕೀನಿ. ಮತ್ತು ಯಾರ ಅದು ಪದ್ಧತಿ ಅವ್ರು ಹೇಳ್ದಂಗೆ ಅವ್ರ ಮನೆ ಪದ್ಧತಿ ನನಗೆ ಹೇಳ್ಯಾರ. ನಾನು ಈ ವಿಡಿಯೋ ಮುಖಾಂತರ ನಿಮ್ಗೆ ತೋರಿಸ್ತಾ ಇದ್ದೀನಿ. ನಿಮ್ಮ ನಿಮ್ಮ ಪದ್ಧತಿಗಳು ಹೆಂಗೆ ಹೆಂಗಿರ್ತಾವೋ ಅದು ನಿಮ್ಮ ಆಚರಣೆಗಳು ನಿಮಗೆ ಬಿಟ್ಕೊಟ್ಟಿದ್ದು. ಅವ್ರ ಆಚರಣೆನ ನನಗೆ ಹೇಳಿದ್ರು, ನಾನು ವಿಡಿಯೋ ಮುಖಾಂತರ ನಿಮ್ಗೆ ತೋರಿಸ್ತಾ ಇದ್ದೀನಿ ರೀ.
ಅವ್ವ ಏನಿದೆಯಲ್ಲ, ಅಲ್ಲ ಊರಾಗಿದ್ದಾಗ ಇದೇನು ಪದ್ಧತಿ ಮಾಡೇ ಇಲ್ಲ ನೀವು.
ಅದು ನಿಮ್ಮ ಮನ್ಯಾಗ ಪದ್ಧತಿ ಇಲ್ಲಪ್ಪ, ಆದ್ರೆ ಈ ಮನ್ಯಾಗ ಪದ್ಧತಿ ಐತಿ. ಈ ಸತಿ ಪಂಚಮಿ ಹಬ್ಬಕ್ಕ ನೀವು ನಮ್ಮ ಊರಿಗೆ ಬಂದಿರಿ, ಅದಕ್ಕೆ ಇಲ್ಲಿ ಪದ್ಧತಿ ಮಾಡ್ಬೇಕು.
ನಮ್ಮ ಮನೆ ಪದ್ಧತಿಗೂ ಈ ಮನೆ ಪದ್ಧತಿಗೂ ಭಾಳ ಅಂದ್ರೆ ಭಾಳ ವ್ಯತ್ಯಾಸ ಐತಪ್ಪ. ಇಲ್ಲಿ ಇವ್ರದ್ದು ಬ್ರಾಹ್ಮಣ ಕುಟುಂಬ, ಅಲ್ಲೇ ನಮ್ದು ಬೇರೆ ಆತ ಒಕ್ಕಲಿಗ ಕುಟುಂಬ. ಅದಕ್ಕೆ ಇದಕ್ಕೆ ಭಾಳ ವ್ಯತ್ಯಾಸ ಇರ್ತೈತಪ್ಪ. ಅಮ್ಮ ಏನೋ ಆಸೆ ಪಡಕತ್ತಾಳು, ಅಮ್ಮ ಅವ್ರ ಮನೆಗೆ ಬಂದೀವಿ, ಅವ್ರ ಮನೆ ಪದ್ಧತಿದಂಗೆ ಮಾಡೋನು.
ಹ್ಮ್ ಆಯ್ತು.
ಎಲ್ಲದಳವ ನಮ್ಮ ಗಂಗಾ? ಗಂಗಾ ಎಷ್ಟೊತ್ತು ಮಾಡ್ತೀವಿ ಲಗುನ ಬಾ, ಹೊತ್ತು ಭಾಳ ಆಗತ್ತೆ ಬಾ.
ಈ ಹೆಣ್ಣು ಹುಡುಗರು ತಯಾರಾಗಿ ಬರೋದಂದ್ರೆ ಹೆಚ್ಚಿಂದ ಐತವ. ಆ ಎಟೋತ್ ಮಾಡ್ತಾವೋ ಏನ್ ಕತಿನೋ. ಲಗುನ ಬಾರ್ಬೆ.
ಹಾ ಬನ್ನಿವ. ಕೃಷ್ಣ, ನೀನು ಈ ಮನಿ ಮ್ಯಾಗ ಕುಂದ್ರು. ಗಂಗಾ ಬಾ ಇಲ್ಲಿ. ಮೊದ್ಲೇಕ ನಿಮ್ಮ ಅಣ್ಣಗ ಬೆನ್ನು ತೊಳಿ. ಹಾಂ, ನೀನು ಒಂದಿಟ್ಟು ಬಗ್ಗಪ್ಪ, ಭಾಳ ಕಷ್ಟ ಹಚ್ಬಿಡ, ಹಂಗ ಸುಮ್ ಕೈ ಎದ್ದಿ ಹಿಂಗೆ ಹಸಿ ಕೈ ಮಾಡಿ ಒರ್ಸು. ಅಲ್ಲಿ ಹುತ್ತದ ಮಣ್ಣು ಐತಿ ನೋಡು, ಕೊಡು Parakka. ಇದು ಹುತ್ತದ ಮಣ್ಣು, ಇದನ್ನ ದುಬ್ಬಕ್ಕೆ ಹಚ್ಚು. ಹ್ಞೂ, ಅರ್ಶಿನ ಕುಂಕುಮ ಹಚ್ಚವ ಅದಕ್ಕೆ. ಹ್ಞೂ ಹಚ್ಚಿದೇವ. ಹಾಲೇರಿವ ನಿಮ್ಮ ಅಣ್ಣನ ದುಬ್ಬಕ್ಕೆ. ನೋಡುವ ಗಂಗಾ, ನಮ್ಮ ಅಣ್ಣ ಯಾವಾಗಲೂ ಚಂದಾಗಿರ್ಲಿ, ಅವಂಗ ಆಯುಷ ಆರೋಗ್ಯ ಕೊಡಲಿ ಅಂತೇಳಿ ಬೇಡ್ಕೊಂಡು ಹಾಂ ತನಿಯರಿವ.
ಹ್ಮ್ ಆಯ್ತಮ್ಮ.
ಅಣ್ಣನ ಕೈಗೆ ಕಂಕಣ ಕಟ್ಟು. ಈಗ ಆರತಿ ಮಾಡುವ.
ಎರಡು ಕೈಲಿ ಹಿಡಿಬೇ.
ಅದು ಕೈ ಬ್ಯಾನೆ ಹಾಕತೈತಿ, ಅಲ್ಲಿ ಬಿದ್ದೇನಲ್ಲ, ಅದು ಎತ್ತಕ ಬರೋಲ್ದು ಕೈ.
ಹಗರ್ಕ ಅಕ್ಷತೆ ಹಾಕ ನನ್ನ ತಲೆ ಮ್ಯಾಗ.
ನೀನು ನಿಮ್ಮ ತಂಗಿ ಕಾಲಿಗೆ ಬಿದ್ದ ಆಶೀರ್ವಾದ ತಗೋ. ಬ್ಯಾಡ, ನಾನು ನಮಸ್ಕಾರ ಮಾಡಿಸ್ಕೊಳಂಗಿಲ್ಲ ವಲ್ಲಪ್ಪ, ಬ್ಯಾಡಣ್ಣ, ನನಕಿನ್ನ ದೊಡ್ಡವ ನೀನು.
ಇಲ್ಲವ ಮಾಡಿಸ್ಕೋಬೇಕು. ನಿಮ್ಮ ಅಣ್ಣಗ ಹಾರೈಸು ಯಾವಾಗಲೂ, ನಮ್ಮಣ್ಣ ಚಂದಾಗಿರ್ಲಿ, ಅವನ ಜೀವನ ಚಂದಾಗಿರ್ಲಿ, ನಮ್ಮ ತವ್ರ ಮನೆ ಯಾವಾಗಲೂ ಖುಷಿಯಿಂದ ಇರ್ಲಿ ಅಂತ ಆಶೀರ್ವಾದ ಮಾಡು. ಹ್ಮ್ ನೀನ್ ಆಕೆಗೆ ಏನಾರು ಕೊಡಪ್ಪ, ಹುಡುಗರೆ ಕೊಡ್ಬೇಕು.
ನೀವೇನು ಹೇಳೇ ಇಲ್ಲ, ನಾ ಏನು ತಂದೆ ಇಲ್ಲ. ಹಿಂದೆಗಡೆ ನಾ ಎಲ್ಲ ತಂದು ಕೊಡ್ತೀನಿ ತಗೋ.
ಕೃಷ್ಣನ ಲಘುನ ಲಗ್ನ ಮಾಡ್ಕೋ, ಲಘು ಲಘು ಮಕ್ಕಳನ್ನ ಮಾಡ್ಕೋ, ಆದಷ್ಟು ಲಘುವನ್ನ ನಿನಗ ಕಂಕಣ ಭಾಗ್ಯ ಕೂಡಿ ಬರಲಿ.
ನಿನ್ನ ದಯದಿಂದ ಆಗಲಿ ತಂಗ್ಯಮ್ಮ. ಅಮ್ಮ, ಇದನ್ನ ಎದಕ್ ಮಾಡ್ತಾರ?
ಅಣ್ಣ ತಂಗಿ ಬಾಂಧವ್ಯ ಗಟ್ಟಿಗಿರ್ಲಿ, ಅಣ್ಣಗ ತಂಗಿ ಆದಾಕಿ ಅಕ್ಕ ಆದಾಕಿ ಹಾರೈಸಿದ್ಲಂದ್ರ ಆ ಅಣ್ಣ ಅಂದ ಆಯುಷ್ಯ ಹೆಚ್ಚಾಗುತ್ತ ಅಂಥೇಳಿ ಇದನ್ನ ನಮ್ಮ ಕಡೆ ಮಾಡ್ತಾರಪ್ಪ. ಇದು ನಮ್ಮ ಮನೆಯ ಪದ್ಧತಿ ಐತಿ. ಇಬ್ರು ಬಂದಾಗ ಗಟ್ಟಿಯಾಗಿರ್ಲಿ ಅಂತೇಳಿ ಈ ಪೂಜೆ ಮಾಡಿಸ್ತಾರಪ್ಪ. ಅಣ್ಣ ಆದವಂಗ ಯಾವುದೇ ತೊಂದರೆ ಆಗಬಾರ್ದು ಅಂಥೇಳಿ ತಂಗಿ ಆಗೋದಕ್ಕೆ ಮಾಡುವಂಥ ಪೂಜೆ ಇದು. ಇದಕ್ಕೆ ಅಣ್ಣ ತಂಗಿ ಪೂಜೆ ಅಂತಾರ. ತಂಗಿ ಅದಕ್ಕೆ ಶ್ರೀರಕ್ಷೆ ಕಟ್ತಾಳ. ಇದು ನಮ್ಮ ಮನೆ ಪದ್ಧತಿ ಐತಪ್ಪ. ಒಂದೊಂದು ಮನೆ ಒಳಗೆ ಒಂದೊಂದು ಸಂಪ್ರದಾಯ ಇರುತ್ತೆ ರೀ. ಯಾರಾದರೂ ಬ್ರಾಹ್ಮಣ ಕುಟುಂಬದವರು ನೋಡಕತ್ತಿದ್ರಿ ಅಂದ್ರೆ ಯಾರು ಅನ್ಯತಾ ಭಾವಿಸಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಒಂದೊಂದು ಮನೆಯಿಂದ ಒಂದೊಂದು ಮನೆ ಪದ್ಧತಿ ಬ್ಯಾರೆ ಇರ್ತಾವು. ಈಗ ನನಗೆ ಹೇಳಿದವರು ಈ ಥರ ಹೇಳಿದ್ರು, ಅದಕ್ಕೆ ನಾನು ಇದನ್ನು ನಿಮ್ಗೆ ವಿಡಿಯೋ ಮುಖಾಂತರ ಶೇರ್ ಮಾಡ್ಕೊಂಡೇನಿ. ನಿಮಗೂ ಯಾವರ ಪದ್ಧತಿ ಗೊತ್ತಿದ್ದು ಅಂದ್ರೆ ನನಗೆ ಕಳಿಸ್ರಿ, ಅಂದ್ರೆ ಅಂದ್ರೆ ಕಮೆಂಟ್ ಮೂಲಕ ಕಳಿಸ್ರಿ, ನಾನು ಅದೇ ಥರ ವಿಡಿಯೋ ಮಾಡಿ ನಿಮ್ಗೆ ಬಿಡ್ತೀನಂತ. ಯಾಕೆ ಇದನ್ನೆಲ್ಲ ಮಾಡ್ತೀವಂದ್ರೆ ಹಿಂದಿನ ಸಂಪ್ರದಾಯಗಳೆಲ್ಲ ಮರೆತು ಹೋಗಾಕತ್ತಾವ್ರಿ. ಆದಷ್ಟು ಅದನ್ನು ನಾವು ಈಗಿನ ಪೀಳಿಗೆಗೆ ತೋರ್ಸೋಣ ಅನ್ನೋ ಒಂದು ಉದ್ದೇಶ, ಅಂದ್ರೆ ನಮ್ಮ ಮಕ್ಕಳಿಗೆಲ್ಲ ತೋರ್ಸೋಣ ಅನ್ನೋದು ಒಂದು ಉದ್ದೇಶ.
ಏ ಹಾಡು ಹಾಡ್ತೀನಿ ಸರಿ, ಅಂದಾಗ ಇದು ಪರಿಪೂರ್ಣ ಆಗುತ್ತ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮದ ಅನುಬಂಧ, ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮದ ಅನುಬಂಧ.
ಕೃಷ್ಣನ ಕೃಷ್ಣನ ಕೈ ಮುಗಿತೀನಪ್ಪ ಯಪ್ಪ, ಸಾಕ ಹಾಡ ಇದ್ದು ನೋಡಲ್ಲಿ ಹೊರಗ ಆ ಕತ್ತಿ ಬಂದು ಏನು ಯಾರಿಗ್ ಗೊತ್ತು, ನಿನ್ನ ಧ್ವನಿ ಕೇಳಿ ಇಲ್ಲಿಗೆ ಮುಗಿಸ್ಬಿಡು.
ನನಗ ಕತ್ತಿ ಅಂತೀಯ?
ಯವ್ವಾ, ನನ್ನ ಕಿವಿನ ಬಿಡ ಅಣ್ಣ, ಯಾವ ಹೇಳ್ಬೇ ಕಿವಿ ಬ್ಯಾನ್ ಆಗಕತ್ತೈತಿ ಬಿಡು.
ನಾ ಹಾಡಿದ್ದಕ್ಕ ಕತ್ತಿ ಹೊರಗ್ ಬಂದ್ವಾ? ಇನ್ನಿಮೆಂತೀನ?
ಹಾ, ಯಾವ ನೋಡ್ಬೇ ಹೆಂಗ್ ಕಿವಿ ಎಣ್ತಾನ ಅಣ್ಣ, ಯವ್ವಾ ಉರಿ ಹಾಕತೈತಿ ಬಿಡ ಅಣ್ಣ. <laughs> ಇವ್ರಿಬ್ಬರದು ಬರೀ ಇದ ಕತ್ತಿ ನೋಡು, ಈಕೆ ಅನ್ನೋದು ಬಿಡಂಗಿಲ್ಲ, ಇವ ಆಕೆ ಕೂಡ ಜಳ ತೆಗೆಯೋದು ಬಿಡಂಗಿಲ್ಲ.
ಇನ್ನಿಮ್ ಹಿಂಗೇನಾರ ಮಾತಾಡ್ತೀನ? ನೀ ಮಾತಾಡಂಗಿಲ್ಲ ಅಂತ ಅನ್ನೋ ಮಟ್ಟ ನಾನು ನಿನ್ ಕಿವಿ ಬಿಡಂಗಿಲ್ಲ.
ಬಿಡು ಆಟಳ ಅನ್ನಂಗಿಲ್ಲ ಬಿಡು. ಜಳಕಕ್ಕ ನೀರು ಇಳಿವಿನ್ರಿ, ಟವಲ್ ತಗೊಳ್ರಿ.
ನಾ ತಗೋತೀನಿ ಆ ಟವಲ್, ನಂಗೆ ಈ ಟವಲ್ ಬೇಡ.
ಹಂಗ ನಾಷ್ಟಕ್ಕೆ ಏನು ಮಾಡ್ಬೇಕು ನಿಮಗೆ?
ನಿನಗೇನ್ ಬೇಕೋ ಮಾಡ್ಕೊ.
ಅಲ್ಲ, ನಾ ನಿಮ್ಮನ್ನ ಕೇಳಾಕತ್ತೀನಿ, ನೀವು ನೋಡಿದ್ರೆ ಹಿಂಗತಿ ಅನ್ನಕತ್ತೀರಿ.
ನಿನಗೇನ್ ಬೇಕೋ ಮಾಡ್ಕೊಂತೀನಿ. ನನ್ಗ ಹೊಳಮಳ ಯಾಕೆ ತಿಳಿ ತಿಂತೀನಿ ನೀನು? ಹೊಳಮಳ ಯಾಕೆ ಮಾತಾಡ್ತೀನಿ ನನ್ನ?
ಹಾಂ, ನಂಗೆ ನೀವು ಯಾಕೆ ನನ್ನ ಮ್ಯಾಗ ಇಷ್ಟೊಂದು ಸಿಟ್ಟು ಮಾಡ್ಕೋತೀರಿ? ನಾನೇನು ತಪ್ಪು ಮಾಡೀನಿ? ನಾನು ಬಂದಾಗಿಂದ ನೋಡಾಕತ್ತೀನಿ, ಸುಮ್ ಸುಮ್ಮನೆ ನನ್ನ ಮ್ಯಾಗ ಸಿಟ್ಟು ಮಾಡ್ಕೋತೀರಲ್ಲ, ನಾ ಏನು ತಪ್ಪು ಮಾಡೀನಿ ಹೇಳ್ರಿ?
ಏನಾಗ್ತಲ್ಲ ಈಕಿ ಹೆಂಗೆ ಕೇಳ್ಬೇಕು? ನನ್ಗೆ ಈಕಿ ಕಂಡ್ರೆ ಇಷ್ಟ ಇಲ್ಲ.
ಅದು ಮತ್ತು ಸಣ್ಣ ಅತ್ತಿಯರು ಬಂದು ಊಟಕ್ಕೆ ಆಚ ಕಡೆಗೆ ಮನೆ ಬರ್ರಿ ಅಂತ ಹೇಳಿ ಹೋಗ್ಯಾರ, ಮತ್ತೆ ಹೋಗೋದು ಬೇಡ ಅಂತ.
ಹೋಗ್ಲಿಕ್ಕಂದ್ರ ಸಿಗೋ ತಪ್ಪು ತಿಳ್ಕೊತಾಳ, ಹೋದ್ರ ಆ ಗಂಗನ್ ಮಕ ಹೆಂಗ್ ನೋಡ್ಲಿ ನಾನು? ಯಾವ ಮಕ ಹೊದ್ಕೊಂಡ್ ನೋಡ್ಲಿ ನಾನು? ನನ್ ನೋಡೋಣ ಪಾಪಕ್ಕೆ ಇನ್ನೂ ಸಂಕಟ ಆಗುತ್ತ. ನಾ ಆಕಿಗೆ ಮೋಸ ಮಾಡ್ಬಿಟ್ಟೆ.
ಸುಮ್ಮನೆ ಆಗ್ಬಿಟ್ರಿ.
ಹ್ಮ್ ಅದು
ಪರವಾಗಿಲ್ಲ ರೀ, ಯಾಕೋ ನನ್ಕಂಡ್ರೆ ನಿಮ್ಗೆ ಸೇರಿಕಿಲ್ಲ ಅನಿಸ್ತೈತಿ. ಇರಲಿ, ಕಾದು ನೋಡ್ತೀನಿ ನಾನು.
ನಾನು ನಿಮ್ಮ ಕೂಡ ಬರಂಗಿಲ್ಲ, ನಾ ಮುಂದೆ ಮುಂದೆ ಹೋಗ್ತೀನಿ, ಬೇಕಂದ್ರೆ ನೀವು ಹಿಂದಿಂದ ಬರ್ರಿ, ಇಲ್ಲಾಂದ್ರೆ ನೀವು ಮುಂದೆ ಮುಂದೆ ಹೋಗ್ರಿ, ನಾ ಹಿಂದಿಂದ ಬರ್ತೀನಿ.
ಹಂಗೇನಿಲ್ಲ.
ಹಾಗೇನಿಲ್ಲ ಅಂತೀರಿ? ಮದುವೆ ಆದಾಗಿಂದನೂ ನೋಡಾಕತ್ತೀನಿ, ನನ್ ಕಂಡ್ರೆ ನೀವು ಅಷ್ಟಕ್ಕಷ್ಟ ನನ್ನ ಕೂಡ ಮಾತಾಡಂಗಿನೇ ಇಲ್ಲ, ಮಕ ಕೊಟ್ಟು ಮಾತಾಡಂಗಿಲ್ಲ, ಯಾಕಂತನೂ ಕೇಳಂಗಿಲ್ಲ ನಾನು. ಯಾಕಂದ್ರೆ ನೀವು ಭಾಳ ಕಷ್ಟ ಓದ್ದವರು, ನಾನು ಏನೂ ಓದ್ಲಾರ್ದಕ್ಕಿ, ಅದಕ್ಕೆ ನಿಮ್ಗೆ ನನ್ನ ಕಂಡ್ರೆ ಇಷ್ಟ ಇಲ್ಲ ಅಂತ ಅಂತ ಅನ್ಕೋತೀನಿ ನಾನು. ಇರಲಿ ಬಿಡು. ಅದು ನಾನು ಅಷ್ಟಾಗಲೇ ನಮ್ಮ ಮನ್ಯಾಗ ಅಂದೆ, ಅವ್ರು ಓದ್ಯಾರ, ದೊಡ್ಡ ನೌಕರಿ ಮಾಡ್ತಾರ, ನಾನು ಇಷ್ಟಪಟ್ಟಾರೋ ಇಲ್ಲೋ ಅಂತ ಕೇಳಿದೆ. ನೀವು ಇಷ್ಟಪಟ್ಟು ಮದುವೆ ಆಗೀನಂತಂದ್ರಿ.
ಈಗ ಅದನ್ನೆಲ್ಲ ಯಾಕೆ ಮಾತಾಡ್ತಿ? ಲಗುನ ತಯಾರಾಗಿ ಹೋಗುನು. ಹಂಗ ಇನ್ನೊಂದು ವಿಷಯ, ಅಲ್ಲೇನೋ ಸುಮ್ಮನೆ ಮಾತಾಡಕ್ ಹೋಗ್ಬೇಡ ಆತ. ಅವ್ರು ಎದಕ್ಕೆ ಕರೆದಿರ್ತಾರ ನಮ್ಮನ್ನ ಊಟಕ್ಕಲ್ಲ, ಊಟ ಉಂಡು ಸುಮ್ಮನೆ ಬರ್ಬೇಕು. ಸುಮ್ಮನೆ ಇದ್ದದೊಂದು ಇಲ್ಲದೊಂದು ರಗಡಿ ಎಬ್ಸ್ಕೊಂಡು ಬರಕ್ ಹೋಗ್ಬೇಡ, ನನ್ಗೆ ಅದೆಲ್ಲ ಇಷ್ಟ ಆಗಂಗಿಲ್ಲ.
ಆಯ್ತು ರೀ, ನಿಮಗೆ ಇಷ್ಟ ಇರ್ಲಾರ್ದ ಕೆಲಸ ನಾ ಏನೂ ಮಾಡಂಗಿಲ್ಲ, ಕಾಯ್ತೀನಿ ನಿಮಗೋಸ್ಕರ, ಇನ್ನೂ ಕಾಯ್ತೀನಿ ರೀ. ನನ್ನ ಕಂಡ್ರೆ ನಿಮ್ಗೆ ಇಷ್ಟ ಇಲ್ಲ ಅಂತ ನನಗೆ ಗೊತ್ತಾಗೈತಿ, ಆದ್ರೂ ಕಾಯ್ತೀನಿ. ಒಮ್ಮಿಲ್ಲ ಒಮ್ಮೆ ನನ್ನ ನೀವು ಇಷ್ಟನೂ ಪಡ್ಬೋದು. ನನ್ನ ಪ್ರೀತಿ ಮ್ಯಾಗ ನನ್ನ ನಂಬಿಕೆ ಐತಿ. ನೀವು ಒಂದಿಲ್ಲ ಒಂದು ದಿನ ನನ್ನ ಹೆಂಡತಿ ಅಂತ ಒಪ್ಕೊಂತೀರಂತೆ, ಅಲ್ಲಿವರೆಗೂ ಕಾಯ್ತೀನಿ ರೀ ನಾನು. ಅತ್ತಿ ಹೇಳ ಏನ ಬರ್ಲಿವ ಹೊಂದ್ಕೊಂಡು ಹೋಗಂತೇಳಿ ಅತ್ತಿ ಹೇಳ್ದಂಗೆ ಮಾಡ್ತೀನಿ. ನಿಮ್ಮ ಮನಸ್ಸನ್ನ ನಾನು ಗೆದ್ದ ಗೆಲ್ತೀನಿ ರೀ. ನೀವು ನನ್ನ ಮಾತಾಡ್ಸ್ರಿ ಬಿಡ್ರಿ, ಆದ್ರೆ ನಾ ಮಾತ್ರ ನಿಮ್ಮನ್ನ ಮಾತಾಡ್ತಾನೆ ಇರ್ತೀನಿ. ನೀವು ಬೈದ್ರೂ ಪರವಾಗಿಲ್ಲ, ನಾನು ನಿಮ್ಮನ್ನ ಮಾತಾಡ್ತೀನಿ. ಆದರೆ ಇವರು ನನ್ನ ಚಂದ ಮಾತಾಡ್ಸ್ಲಿಕ್ಕಂದ್ರೆ ನನಗೆ ಭಾಳ ಬೇಸರ ಆಗುತ್ತೆ. ಹ್ಞೂ ಇನ್ನು ಇವರು ಕೆಲ್ಸಕ್ಕೆ ಹೋಗ್ಬಿಡ್ತಾರ, ಇವತ್ತೊಂದು ದಿನ ಅಷ್ಟ ಮನೆಯಾಗಿರೋರು, ನಾಳೆಯಿಂದ ಕೆಲ್ಸಕ್ಕೆ ಹೋಗ್ಬಿಡ್ತಾರ. ಇನ್ನು ನಾಲ್ಕು ಗೋಡೆ ಮಧ್ಯೆ ಹಾಂ ನಾನು ಒಬ್ಬಾಕೆ ಇರಬೇಕು. ಏನು ಮಾಡ್ಲಪ್ಪ? ನನಗೂ ಏನಾರ ಹೇಳ್ಕೊಂಡೇನೆಂದ್ರೆ ನನಗೂ ತಾಯಿ ಇಲ್ಲ, ನಾನು ತಾಯಿ ಇಲ್ಲಾರ ತಬ್ಲಿ, ಯಾರು ಕೇಳೋರಿಲ್ಲ ಹೇಳೋರಿಲ್ಲ ನನಗೆ. ಆದ್ರೆ ನಮ್ಮ ಅತ್ತಿ ಭಾಳ ಚ ಒಳ್ಳೆಕೆದ. ನಮ್ಮ ಅತ್ತಿ ನನಗೆ ಹೇಳ, ನಿನ್ನ ಜೀವನ ಚಂದಾಗಿರ್ತೈತೆ ಅಂತ ಹೇಳಿ. ನಾ ಕಾಯ್ತೀನಿ, ನಿಮಗೋಸ್ಕರ ಕಾಯ್ತೀನಿ ರೀ ನಾನು.
ಹ್ಮ್ ನಡಿ ಹೋಗುಣ. ಮೊದಲೇ ಸಲ ಹೊಂಟಿವಿ ಅವ್ರ ಮನೆಗೆ, ಬರೀ ಕೈಲಿ ಹೋಗುದ್ ಬೇಡ, ಇದ್ರಾಗ ಹಣ್ಣು ಅದಾವ ನೋಡು, ಅಲ್ಲಿ ಹೋಗಿ ಕೊಡು.
ಹ್ಞೂ ಸರಿ ರೀ. ಹಬ್ಬ ಇಷ್ಟರ ಮಾತಾಡ್ತಾರಲ್ಲ ಸಾಕು, ಇಷ್ಟು ಮಾತಾಡ್ದವ್ರು ಮುಂದೆ ನನ್ನ ಕೂಡ ಚಂದ ಮಾತಾಡದೇ ಇರ್ತಾರನ?
ಏನ ಹಂಗ ಮಕ ಮಕ ನೋಡ್ಕೊಂಡು ನಿಂತಿಲ್ಲ, ನಡಿ ಹೋಗುಣ.
ಹ್ಞೂ ರೀ. ರೀ ಒಂದು ಮಾತು ಕೇಳೆ ನಾನು, ಕರೆ ಹೇಳ್ಬೇಕಾ ನೀವು?
ಅದೇನ್ ಹೇಳ?
ನೀವು ಯಾರನ್ನಾದ್ರೂ ಇಷ್ಟಪಡ್ತಿದ್ರಿ?
ಅದೆಲ್ಲ ಎದಕ್ ಬೇಕು ನಿನಗ? ಈಗ ಎದಕ್ ಹೊಂಟಿವಿ, ನಡಿ ಅಲ್ಲಿ ಹೋಗುಣ. ನೋಡು, ಸುಮ್ಮನೆ ನನ್ನ ಮಾತಾಡ್ಸೋ ಪ್ರಯತ್ನ ಮಾಡಕ್ ಹೋಗ್ಬೇಡ. ನಾ ಎಷ್ಟು ಮಾತಾಡ್ತೀನಿ ಅಷ್ಟ ಮಾತಾಡ್ಬೇಕು ಅಷ್ಟ.
ಅಯ್ಯ, ಯಾವಾಗಲೂ ಮಗ ಗಂಟು ಹಾಕೊಂಡೇ ಇರ್ತಾನೆ ಪುಣ್ಯಾತ್ಮ. ಇರ್ಲ, ಎಷ್ಟು ದಿನ ಇರ್ತೀನಿ ನೋಡ್ತೀನಂತ. ಆಯ್ತಾಯ್ತು. ಸಿಡುಕ್ ಮೋಜಿ ಸಿದ್ದಪ್ಪ ಯಾವಾಗಲೂ ಸಿಡಿಮಿಡಿ ಅಂತ ಇರ್ತಾನೆ, ಯಾವಾಗಲೂ ಒಳ್ಳೆ ನೀ ಕುಡ್ದಾರ ಗತಿನೇ ಇರ್ತೈತಿ ಅವನ ಮಗ. ನಕ್ಕೊಂತ ಮಾತಾಡಿದ್ದಿಲ್ಲ ಇಲ್ಲ.